ಅಪಘಾತ ಮತ್ತು ಇತರ ಕಾರಣಗಳಿಂದ ಕೈ ಕಾಲು ಕಳೆದುಕೊಂಡವರಿಗೆ ಉಚಿತ ಕೃತಕ ಕೈ ಕಾಲು ಮಾಪನ ಶಿಬಿರವನ್ನು ಹುಬ್ಬಳ್ಳಿಯ ಮಜೇತಿಯಾ ಫೌಂಡೇಶನ್ ವತಿಯಿಂದ ಆಗಸ್ಟ್ 10ರಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಹುಬ್ಬಳ್ಳಿಯ 3000 ಮಠದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಮಜೇತಿಯಾ ಫೌಂಡೇಶನ್ನ ಟ್ರಸ್ಟಿ ರಮೇಶ್ ಬಾಬು, ಕಳೆದ 17 ವರ್ಷಗಳಿಂದ ಕೃತಕ ಕೈ ಕಾಲು ಜೋಡಣೆ ಶಿಬಿರ ಆಯೋಜಿಸಲಾಗುತ್ತಿದೆ. ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕದ 1700ಕ್ಕೂ ಹೆಚ್ಚು ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಈ ಕುರಿತಂತೆ ತಜ್ಞ ವೈದ್ಯರು ಹಾಗೂ ಇತರರು ಶಿಬಿರವನ್ನು ನಡೆಸಿಕೊಡಲಾಗುತ್ತಿದೆ. 200ಕ್ಕೂ ಹೆಚ್ಚು ಕೃತಕ ಕೈಕಾಲು ಜೋಡಣೆ ಅಳತೆಯನ್ನು ಈ ಸಂದರ್ಭದಲ್ಲಿ ಮಾಡಲಾಗುವುದು ಎಂದರು. ಫೌಂಡೇಶನ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಸುನೀಲ್ ಕುಂಕನೂರ, ಡಾಕ್ಟರ್ ಶಂಕರ್ ಕಮಟೆ, ಟ್ರಸ್ಟಿ ಅಮರೇಶ್ ಹಿಪ್ಪರ್ಗಿ, ಅಮೃತಬಾಯಿ ಪಟೇಲ್, ದಯಾಬಾಯಿ ಪಟೇಲ್, ನವೀನ್ ಮಾಳಿನಿ ಇದ್ದರು.
ನಿಮಗೆಲ್ಲ ಗೊತ್ತಿರುವಂತೆ ಈ ಮಜೇತಿಯಾ ಫೌಂಡೇಶನ್ ಅವರು 17 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ 17 ವರ್ಷಗಳಿಂದ ಈ ಕಾರ್ಯಕ್ರಮ ಜರುಗಿಸ್ತಾ ಬಂದಿದ್ದಾರೆ. ಅಂದರೆ ಪ್ರತಿ ವರ್ಷವೂ ಯಾರ್ಯಾರಿಗೆ ಈ ಕೃತಕ ಕೈಗಾಲುಗಳ ಅವಶ್ಯಕತೆ ಇದೆಯೋ ಅವ್ರನ್ನೆಲ್ಲ ನಾವು ಕರೆದ್ಬಿಟ್ಟು ಎರಡು ಶಿಬಿರಗಳನ್ನ ಏರ್ಪಡಿಸ್ತೀವಿ ಎರಡು ಹಂತದಲ್ಲಿ. ಮೊದಲನೇ ಹಂತದಲ್ಲಿ ಆ ಥರ ಬಂದವ್ರಿಗೆ ಮೊದಲು ಅವ್ರದ್ದು ಕೈಕಾಲುಗಳ ಅಳತೆಗಳ ತೆಗೆದುಕೊಂಡ್ಬಿಟ್ಟು, ಎರಡನೇ ಹಂತದಲ್ಲಿ ಅಂದರೆ ಒಂದು ತಿಂಗಳು ಬಿಟ್ಟು, ಸುಮಾರು ಒಂದು ತಿಂಗಳು ಬಿಟ್ಟು ಅವ್ರು ಮತ್ತೆ ಕರಿತೀವಿ. ಆವಾಗ ಬಂದಾಗ ಅವರಿಗೆ ಅದನ್ನೆಲ್ಲ ಅಳವಡಿಸ್ಬಿಟ್ಟು ಕೊಟ್ಟು ಕಳಿಸ್ತೀವಿ. ಶಂಕರ್ ಅವರೇನು?
ಸರ್ ಎಲ್ಲರಿಗೂ ಸರ್, ನಾನು ಶಂಕರ್ ಕಾಮಟೆ ಅಂತೇಳಿ ಮಜೇತಿಯಾ ಫೌಂಡೇಶನ್ ವತಿಯಿಂದ. ಸರ್, ಮಜೇತಿಯಾ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೃತಕ ಕೈಕಾಲು ಜೋಡಣಾ ಕಾರ್ಯಕ್ರಮವನ್ನು ಶ್ರೀಯುತ ಜಿತೇಂದ್ರ ಮಜೇತಿಯಾ ಅವರು ಹಮ್ಮಿಕೊಂಡಿದ್ದಾರೆ. ಸೊ ಈ ಮುಂದಿನ ತಿಂಗಳು 10ನೇ ತಾರೀಕು 3000 ಮಠದಲ್ಲಿ ಆವರಣದಲ್ಲಿ ಮೆಜರ್ಮೆಂಟ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
3000 ಮಠದಲ್ಲಿ
ನಾವಲ್ಲಿ ಕೃತಕ ಕೈಕಾಲುಗಳು ಮೆಜರ್ಮೆಂಟ್ ತಗೊಳ್ತೀವಿ ಆ ದಿವಸ. ಸೊ ಯಾರೂ ಫಲಾನುಭವಿಗಳು ಇದ್ದರೆ ಆ ದಿವಸ ಬಂದು ಅವರ ಅಳತೆಗಳನ್ನು ಕೊಡಬೇಕಾಗಿದೆ. ಮತ್ತು ಒಂದು ತಿಂಗಳು ಬಿಟ್ಟು ಸುಮಾರು ನೆಕ್ಸ್ಟ್ ಮಂತ್ 14ನೇ ತಾರೀಕಿಗೆ ಅದು ರೆಡಿ ಆದಮೇಲೆ ಅವರಿಗೆ ಕರೆದು ಮತ್ತೊಮ್ಮೆ ಅವರಿಗೆ ಜೋಡಣೆ ಮಾಡಿ ಕಾರ್ಯಕ್ರಮ ಸಂಪೂರ್ಣಗೊಳಿಸುತ್ತೇವೆ.
ಎಷ್ಟು ಜನ ಲಿಮಿಟ್ ಮಾಡಿದ್ರೆ ಏನು ಅಂತ?
ಸರ್, ಲಿಮಿಟು 100ರಿಂದ 200 ಜನ ಲಿಮಿಟ್ ಇದೆ ಸರ್. ಸೊ ಅದ್ರ ಮೇಲೆ ಬಂದರೂ ನಾವು ಮಾಡಿಕೊಡ್ತೀವಿ ಸರ್.
ಅವ್ರಿಗೇನಾದ್ರು ಒಬ್ಬೊಬ್ಬರ ಎಕ್ಸ್ಪೆಂಡಿಚರ್ ಅಥವಾ ಏನಾರು ಇದೆಯಾ?
ಇಲ್ಲ ಇಲ್ಲ ಸರ್, ಒಬ್ಬೊಬ್ಬರು ಹಾಂ, ಸ್ವಂತ ಖರ್ಚು ಮಾಡಿ ಬರಬೇಕು.
ಅವ್ರವ್ರ ಸ್ವಂತ ಖರ್ಚು ಮೇಲೆ.
ಮತ್ತು ಇಲ್ಲಿ ನಾವು ಯಾವುದೇ ರೀತಿಯ ಆಧಾರ್ ಕಾರ್ಡ್ ಜಿರಾಕ್ಸ್ ತೊಗೊಂಬಂದ್ರೆ ಸಾಕು ಸರ್ ಅವರು.
ಡಾಕ್ಯುಮೆಂಟ್ಸು.
ಮತ್ತು ಇಲ್ಲಿ ಯಾವುದೇ ಥರದವ್ರು ಚಾರ್ಜ್ ತೊಗೊಳಂಗಿಲ್ಲ, ಇಲ್ಲಿ ಫ್ರೀ ಆಫ್ ಕಾಸ್ಟ್ ಇರ್ತದೆ.
ಉಪಹಾರನೂ.
ಉಪಹಾರ ಇರ್ತದೆ, ಮಧ್ಯಾಹ್ನ ಊಟದ ಕಾರ್ಯಕ್ರಮ ಇರ್ತದೆ. ಸೊ ಎಲ್ಲರೂ ಬಂದು ಲಾಭ ತಗೋಬೇಕಂತ ವಿನಂತಿ. ನಮಸ್ಕಾರ.